ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಗುರುಬ್ರಹ್ಮ ಗುರುವಿಷ್ಣು ಗುರುದೇವೋ ಮಹೇಶ್ವರ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ವೀಕ್ಷಕರೇ, ಬಹಳಷ್ಟು ಗಿಡಮೂಲಿಕೆಗಳು ನಾನು ಒಂದು ಬೇರೆ ಮಾಧ್ಯಮದಲ್ಲಿ ಅದನ್ನೆಲ್ಲ ತೋರಿಸಿದ್ದೀನಿ. ಆದರೆ ನಮ್ಮ ಈ ಮಾಧ್ಯಮದಲ್ಲಿ ಅದನ್ನು ಇನ್ನೂ ಕೂಡ ಯಾವುದನ್ನು ನಿಮಗೆ ತೋರಿಸಿಲ್ಲ, ಅದರ ಬಗ್ಗೆ ವಿಚಾರವನ್ನು ಹೇಳಿಲ್ಲ. ಮೊದಲನೇದಾಗಿ ಈ ಒಂದು ಎಪಿಸೋಡಿಂದ ಆ ಗಿಡಮೂಲಿಕೆಗಳನ್ನೆಲ್ಲ ತೋರಿಸೋಣ ನಿಮಗೆ, ಅದರ ಬಗ್ಗೆ ಪೂರ್ತಿ ಅರಿವು ಮೂಡಿಸೋಣ ಅಂಥೇಳಿ ನಾನು ಈ ಒಂದು ಫಸ್ಟ್ ಎಪಿಸೋಡನ್ನ ಮಾಡ್ತಾಯಿದ್ದೀನಿ. ಹಾಗಾದರೆ ಏನಿದು ಗಿಡಮೂಲಿಕೆಗಳು, ಯಾಕೆ ಈ ಗಿಡಮೂಲಿಕೆಗಳು ಇಷ್ಟೊಂದು ಪವರ್ಫುಲ್ಲಾಗಿ ಕೆಲಸ ಮಾಡುತ್ತೆ, ಏನಿದರ ಶಕ್ತಿ ಅಂತ ನೋಡೋಕ್ಕೆ ಹೋದರೆ, ನಾವು ಸೈಂಟಿಫಿಕ್ಕಾಗಿ ನಾವು ತಗೊಳ್ಳೋದಿದ್ರೆ ಆ ಗಿಡಮೂಲಿಕೆಗಳಿದೆಯಲ್ಲ, ಆ ಗಿಡಮೂಲಿಕೆಯಲ್ಲಿರುವಂಥ ಆ ರಸ ಆಗಲಿ, ಆ ಒಂದು ಗಂಧ ಅಂದರೆ ಅದನ್ನ ತೇದಾಗಿ ಬಂದಂಥ ಪೇಸ್ಟ್ ಆಗಲಿ, ರಸ ರೂಪೇಚ ಗಂಧೇಚ ಅಂಥೇಳಿ ಒಂದು ಸಂಸ್ಕೃತದಲ್ಲಿ ಒಂದು ಶ್ಲೋಕ ಇದೆ. ಅದರಲ್ಲಿರುವಂಥ ಪ್ರತಿಯೊಂದು ಅಂಶಗಳು ಕೂಡ ಮನುಷ್ಯನಿಗೆ ಬಹಳ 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 ಅನುಕೂಲ ಆಗುತ್ತೆ. ಎಂತೆಂಥದ್ದು ಕಾಯಿಲೆಗಳಿಗೆಲ್ಲ ಆ ಒಂದು ಮೂಲಿಕೆಗಳು ಬೇಗ ಗುಣಮುಖರಾಗಿ ಮಾಡುವಂತೆ ಒಂದು ಅನುಗ್ರಹ ಮಾಡಿಕೊಡುವಂತಹ ಧನ್ವಂತರಿ ಒಂದು ಕರುಣೆ ಕೃಪೆಯಿಂದ ನಮಗೆ ಲಭಿಸುತ್ತೆ. ಹಾಗಾಗಿ ಗಿಡಮೂಲಿಕೆಗಳು ಬಹಳ ವಿಶೇಷವಾಗಿರ್ತಕ್ಕಂಥದ್ದು. ಗಿಡಮೂಲಿಕೆಗಳು ನಮ್ಮ ಈ ಒಂದು ತಾಂತ್ರಿಕದಲ್ಲಿ ಹೆಂಗೆ ಯೂಸ್ ಆಗುತ್ತೆ ಅಂದರೆ, ಕೆಲವನ್ನ ಈ ಔಷಧಿಗಳಿಗೆ ಉಪಯೋಗಿಸಲ್ಲ ಗಿಡಮೂಲಿಕೆಯನ್ನು. ಅಂತಹ ಗಿಡಮೂಲಿಕೆಗಳು ನಮಗೆ ತಾಂತ್ರಿಕದಲ್ಲಿ ಬರ್ತವೆ, ಬೆಲೆನೂ ತುಂಬ ಜಾಸ್ತಿ ಇರುತ್ತೆ, ಆದರೂ ಕೂಡ ಅದು ಸಿಗೋದು ಬಹಳ ಕಷ್ಟ. ಶತ್ರುನಾಶಕ್ಕೆ ಕೆಲವು ಗಿಡಮೂಲಿಕೆಗಳಿದೆ, ಆಯಸ್ಸು ಅಭಿವೃದ್ಧಿಗೆ ಕೆಲವು ಗಿಡಮೂಲಿಕೆಗಳಿದೆ, ಐಶ್ವರ್ಯ ಪ್ರದಾನಕ್ಕೆ ಕೆಲವು ಗಿಡಮೂಲಿಕೆಗಳಿದೆ, ನಿಧಿ ನಿಕ್ಷೇಪಗಳಿಗೆ ಕೆಲವು ಗಿಡಮೂಲಿಕೆಗಳಿದೆ, ನಮಗೆ ಕೆಲವು ಸಿದ್ಧಿಗಳಿಗೆ ಗಿಡಮೂಲಿಕೆಗಳಿದೆ. ಆಮೇಲೆ ನಮ್ಮ ಜೀವನದಲ್ಲಿ ಏನಾದರೂ ಒಂದು ಅಡೆತಡೆಗಳಿದ್ರೆ, ಅಂದರೆ ಮದುವೆ ಆಗಲಿ, ಸಂತಾನ ಆಗಲಿ, ಇದಕ್ಕೆಲ್ಲ ಪರಿಹಾರ ಮಾಡುವಂತಹ ಗಿಡಮೂಲಿಕೆಗಳಿದೆ. ಹೀಗೆ ಬಹಳಷ್ಟು ಇದೆ. ನಾನು ಆ ಗಿಡಮೂಲಿಕೆಗಳನ್ನ ನಿಮ್ಗೆ ತೋರಿಸ್ತಾ ಎಪಿಸೋಡ್ಗಳನ್ನ ಮಾಡ್ತೀನಿ. ಆದರೆ ಇವತ್ತು ಒಂದು ಅದ್ಭುತವಾಗಿರ್ತಕ್ಕಂಥ ಗಿಡಮೂಲಿಕೆ, ಆ ಗಿಡಮೂಲಿಕೆ ಬಹಳ ಒಂದು ವಿಶೇಷವಾಗಿರ್ತಕ್ಕಂಥ ಶಕ್ತಿ ಹೊಂದಿರತಕ್ಕಂಥದ್ದು. ಇದು ತಮಿಳುನಾಡಲ್ಲಿ ಬಹಳಷ್ಟು ಜನಕ್ಕೆ ಗೊತ್ತು. ಆ ಒಂದು ಮೂಲಿಕೆ ಮರದ ಒಂದು ರೂಪದಲ್ಲಿ ಇರುತ್ತೆ, ಅಂದರೆ ಮರವಾಗಿರುತ್ತೆ, ಫುಲ್ ಕಪ್ಪು ಮರ.
ಕರಂಗಾಲಿ ಅಂತ ಹೇಳ್ತಾರೆ. ಆ ಕರಂಗಾಲಿ ಮರ ಇದೆಯಲ್ಲ, ಬಹಳ ಶಕ್ತಿ, ಬಹಳ ಅದ್ಭುತವಾಗಿರ್ತಕ್ಕಂಥದ್ದು. ಸುಬ್ರಹ್ಮಣ್ಯ ತನ್ನ ಆಯುಧವಾಗಿರ್ತಕ್ಕಂಥ ವೇಲನ್ನು ಆ ಕರಂಗಲಿ ಮರದಲ್ಲಿ ಮಾಡಿದ್ರು ಅಂತಕ್ಕಂಥದ್ದಿದೆ. ಆ ಕರಂಗಲಿ ಮರ ಎಷ್ಟು ಗಟ್ಟಿ ಅಂದರೆ, ನಾವು ಅದನ್ನು ಮುಂಚೆ ಒನಕೆ ಓಬವ್ವ ಆಗಲಿ ಅಥವಾ ನಾವು ಮನೇಲಿ ಬಳಸುವಂಥ ಆ ಒನಕೆಗಳಾಗಲಿ ಅದಕ್ಕೆ ಅದನ್ನು ಕರಂಗಲಿ ಮರನ ಉಪಯೋಗಿಸ್ತಿದ್ರು. ಆದರೆ ಎಷ್ಟೋ ಜನಕ್ಕೆ ಈ ವಿಚಾರನೇ ಗೊತ್ತಿಲ್ಲ. ಅದು ಬಿಳಿ ಕರಂಗಲಿನೂ ಇರುತ್ತೆ, ಬ್ಲ್ಯಾಕ್ ಕೂಡ ಇರುತ್ತೆ. ಬಹಳ ಒಂದು ವಿಶೇಷ ಶಕ್ತಿ ಅದರಲ್ಲಿ ಅಡಗಿರುತ್ತೆ. ಆ ಒಂದು ಕರಂಗಲಿ ಮರ ಇದೆಯಲ್ಲ, ಆ ಮರದಲ್ಲಿ ಇರುವಂಥ ಒಂದು ಪವರ್ ಎಂಥದ್ದು ಅಂದರೆ, ಸರ್ವ ಶತ್ರುಗಳನ್ನು ಕಟ್ಟಾಕುವಂತಹ ಶಕ್ತಿ ಇದೆ, ಸರ್ವ ರೋಗಗಳನ್ನು ನಿವಾರಣೆ ಮಾಡುವಂಥ ಶಕ್ತಿ ಇದೆ. ಬಹಳಷ್ಟು ಅದ್ಭುತವಾಗಿದೆ. ಕರಂಗಲಿ ಮಣಿಯನ್ನು ಸರವನ್ನು ಮಾಡಿಕೊಂಡು ಅಥವಾ ಮಣಿಯನ್ನು ತಗೊಂಡು ಪೋಣಿಸಿ ದಾರದಲ್ಲಿ ಅದನ್ನು ಹಾಕ್ಕೊಳ್ಳುವಂಥದ್ದು ನೀವು ನೋಡ್ತಾ ಇರ್ಬೋದು. ನಾನು ಹಾಕಿರ್ತಕ್ಕಂಥ ಈ ಒಂದು ಮಾಲೆನೂ ಕೂಡ ಅದೇ ಕರಂಗಲಿ ಮಣಿ ಸರ. ಈ ಕರಂಗಲಿ ಮಣಿ ಎಂತಹ ಅದ್ಭುತವಾಗಿರ್ತಕ್ಕಂಥ ಈ ಒಂದು ಸರ ಅಂತ ಹೇಳಿದ್ರೆ, ಇದನ್ನು ಹಾಕ್ಕೊಂಡ್ಬಿಟ್ರೆ ಸರ್ವ ದೇವರ ಒಂದು ಅನುಗ್ರಹ, ಅವರ ಒಂದು ವಿಶೇಷವಾಗಿರ್ತಕ್ಕಂಥ ಶಕ್ತಿ ನಮಗೆ ಪ್ರದಾನವಾಗುತ್ತೆ. ಆ ಕರಂಗಲಿ ಮರದಲ್ಲಿ ನಾವು ಯಂತ್ರವನ್ನು ಮಾಡಿಸ್ತಾ ಇದ್ದೀವಿ. ತಮಿಳುನಾಡಲ್ಲೇ ಕೂಡ ಸಿದ್ಧಪುರುಷರಿದ್ದಾರೆ, ಅವರ ಕೈಯಲ್ಲಿ ಮಾಡಿಸ್ತಾ ಇರ್ತಕ್ಕಂಥ ಅದ್ಭುತವಾಗಿರ್ತಕ್ಕಂಥ ಯಂತ್ರ ಮತ್ತು ಸಿದ್ಧಿ ಬಹಳ ಅದ್ಭುತವಾಗಿರ್ತಕ್ಕಂಥ. ಯಾಕಂದರೆ ನಮ್ಮಲ್ಲಿ ಬರೋ ಜನರಿಗೆ ಬಹಳ ಒಂದು ಸಮಸ್ಯೆಗಳು ಇರ್ತದೆ, ಬಹಳ ಒಂದು ತೊಂದರೆಯಿಂದ ಬಳಲ್ತಾ ಇರ್ತಾರೆ. ಅವರಿಗೆಲ್ಲ ಬಹಳ ಒಂದು ಅನುಕೂಲ ಆಗಲಿ, ಜೀವನದಲ್ಲಿ ಒಳ್ಳೆಯ ಒಂದು ಅಭಿವೃದ್ಧಿ ಆಗಲಿ, ಅವರ ಶತ್ರುಗಳು ಯಾವುದೇ ಒಂದು ಕಾಟ ಇದ್ದರೂ ಕೂಡ ಅದೆಲ್ಲ ನಿವಾರಣೆ ಆಗಲಿ ಅಂಥೇಳಿ ಬಹಳ ಅದ್ಭುತವಾಗಿರ್ತಕ್ಕಂಥ ಯಂತ್ರವನ್ನು ನಿರ್ಮಾಣ ಮಾಡಿ ನಾವು ತರಿಸ್ತಾ ಇದ್ದೀವಿ. ಆ ಯಂತ್ರವೂ ಕೂಡ ನಿಮಗೂ ಕೂಡ ಲಭ್ಯವಾಗುತ್ತೆ ಮುಂದಿನ ದಿನಗಳಲ್ಲಿ. ಸೊ ಹಾಗಾಗಿ ಈ ಕರಂಗಲಿ ಅಂತಕ್ಕಂಥದ್ದು ಬಹಳ ವಿಶೇಷವಾಗಿರ್ತಕ್ಕಂಥದ್ದು. ನಿಮಗೆಲ್ಲಾದರೂ ಈ ಥರ ಮಣಿ ಸರಗಳು ಸಿಕ್ಕಿದ್ರೆ ತಗೊಂಡು ಇಟ್ಕೊಂಡಿರಿ. ಯಾಕಂದರೆ ಇದು ಜಪಕ್ಕಾಗಲಿ ಹಾಕ್ಕೊಳ್ಳೋಕ್ಕಾಗಲಿ ಬಹಳ ಒಂದು ವಿಶೇಷವಾಗಿರ್ತಕ್ಕಂಥ ಮಣಿಸರ. ನಿಮಗೆ ಬೇಕು ಅಂತ ಹೇಳಿದ್ರೆ ನಮ್ಮಲ್ಲೂ ಕೂಡ ಈ ಒಂದು ಕರಂಗಲಿ ಮಣಿಸರ ಕೂಡ ಸಿಗುತ್ತೆ. ಕರಂಗಲಿ ಯಂತ್ರ ಬಹಳ ವಿಶೇಷವಾಗಿರ್ತಕ್ಕಂಥದ್ದು ವಿಡಿಯೋದಲ್ಲಿ ನಿಮ್ಗೆ ತೋರಿಸ್ತಾ ಇದ್ದೀವಿ ನಾವು. ಇದೇ ಒಂದು ಯಂತ್ರ ನಮಗೆ ಸ್ವಲ್ಪ ಯಂತ್ರಗಳನ್ನ ಕಳಿಸ್ಕೊಟ್ಟಿದ್ದಾರೆ ಇವಾಗ ರೆಡಿ ಮಾಡಿಬಿಟ್ಟು, ಅಷ್ಟು ಅದ್ಭುತವಾಗಿರ್ತಕ್ಕಂಥ ಯಂತ್ರ. ಸೊ ಆ ಯಂತ್ರಗಳು ನಿಮ್ಗೆ ಬೇಕಾದರೆ ನಮ್ಮ ಒಂದು ನಂಬರು ಏನು ಬರ್ತಾಯಿದೆ ಆ ನಂಬರ್ಗೆ ನೀವು ಕರೆ ಮಾಡಿ, ಮತ್ತು ಏನು ಸಮಸ್ಯೆ ಏನು ಅಂತಕ್ಕಂಥ ವಿಚಾರವನ್ನೆಲ್ಲ ನೋಡಿ ನಿಮಗೆ ಆ ಇದಕ್ಕೆ ತೊಂದರೆಗೆ ತಕ್ಕಂತಹ ಒಂದು ಯಂತ್ರವನ್ನು ಕೊಡ್ತೀವಿ. ನೀವೇ ಕರೆಕ್ಟಾಗಿ ಅದನ್ನು ನಾವು ಕೊಡುವಂಥ ಜಪ ಆಗಲಿ ಪೂಜೆ ಆಗಲಿ ಕರೆಕ್ಟಾಗಿ ಮಾಡಿ ಉಪಯೋಗಿಸ್ಕೊಂಡ್ಬಿಟ್ರೆ ನಿಮಗೆ ಬಹಳ ಅನುಕೂಲ ಆಗುತ್ತೆ ಅದರಿಂದ. ಯಾಕಂದರೆ ಆ ಮರದಲ್ಲಿರುವಂಥ ಪವರು, ಆ ಎನರ್ಜಿ ಜೊತೆಗೆ ಅಲ್ಲಿ ಬರೆದಿರ್ತಕ್ಕಂಥ ಆ ಒಂದು ಯಂತ್ರದ ಒಂದು ಪ್ರಭಾವ, ಅದಕ್ಕೆ ಮಾಡಿರುವಂಥ ಜಪ, ಇದರಿಂದ ಬಹಳ ಒಂದು ಅನುಕೂಲ ಆಗುತ್ತೆ ಅಂತ ಹೇಳ್ತಾ, ಸೊ ನಿಮ್ಗೆ ಬೇಕಾದರೆ ಖಂಡಿತವಾಗ್ಲೂ ನೀವು ಸಂಪರ್ಕಿಸ್ಬೋದು. ನಮಸ್ಕಾರ.